ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೀಜದೋರು ಇರೋದು ಕೊರಟಗೆರೆ ತಾಲೂಕಿನಲ್ಲಿ ಮಾತ್ರ.
ಹಳ್ಳಿಕಾರೇ ನಮ್ಮ ಉಸಿರು, ಹಳ್ಳಿಕಾರೇ ನಮ್ಮ ಜೀವನ.
ಬರಲಿ ಬರ್ದೇ ಇರಲಿ, ಮನೆ ಹತ್ರ ಒಂದು ಇರಬೇಕು.
ಇರಬೇಕು.
ಅದು ಬರಲಿ ಬಿಡಲಿ ಇರಬೇಕು.
ಹೌದೌದು. ಚೆನ್ನಾಗಿದೆಯಣ್ಣ. ಹಾಂ, ಒಳ್ಳೆ ತಳಿ. ಇವರಪ್ಪ ಯಾರು?
ಗೊತ್ತಿಲ್ಲ ಸರ್, ನಾನೆಲ್ಲ ಹಳ್ಳಿ ಮೇಲೆ ತಂದಿದ್ದೆ.
ಚೆನ್ನಾಗಿದೆ.
ಇದೆಲ್ಲ ಮುಂಚೆ ಆಂಧ್ರದಾಗಿತ್ತಂತೆ, ಆಂಧ್ರದಿಂದ ಇಲ್ಲಿ ಯಾರೋ ತಂದಿದ್ರು ಕಾಡಲ್ಲ.
ಹೌದಾ? ಹಾಂ,
ಅಲ್ಲ ಸರ್, ಈ ಹಳೆವೆಲ್ಲ ಮರ್ಸ್ಬೇಕಲ್ಲ ಸರ್, ಈ ಬ್ಯಾಡ್ ನೇಮ್ ಇರ್ತಾವಲ್ಲ.
ಹೌದೌದು. ನಡ್ರಿ ನಡ್ರಿ. ಹಾಂ, ತಿರ್ಸ್ಕೊಳ್ಳಿ. ಹೋಗ್ಲಿ ಹೋಗ್ಲಿ ಬಿಡಿ, ಜೋರಾಗಿ ಹೋಗ್ಲಿ ಬಿಡಿ. ನಡ್ರಿ.
ನಮಸ್ಕಾರ ಕಾಂತಣ್ಣರೇ, ಆರಾಮಿದ್ದೀರಾ?
ಹಾಂ, ನಮಸ್ಕಾರ ಸರ್. ಹ್ಞೂ ಸರ್.
ನಿಮ್ಮೂರಿಗೆ ಬಂದ್ವಿ, ಹೋರಿ ನೋಡೋಣ ಅಂತ.
ಹಾಂ, ಆಯ್ತು, ಒಳ್ಳೇದಾಯ್ತು.
ಭಾರಿ ಇದೆ ಹೋರಿ.
ಹಾಂ ಹಾಂ ಹಾಂ.
ಎಲ್ತಾ ಬಂದ್ರಿ?
ಅಲ್ಲೇ ಕಾಡಲ್ಪನಹಳ್ಳಿ ಅಂತ ಹೇಳಿ.
ಓ, ಇಲ್ಲಿ ಕಾಡತ್ಮಳ್ಳಿ ಹತ್ರನಾ?
ಹ್ಞೂ ಹ್ಞೂ.
ಹಾಂ ಹಾಂ ಹಾಂ. ಎಷ್ಟರಾಗಿದೆ ಅಣ್ಣ ಈಗ?
ನಾಲ್ಕಲ್ಲಿ ಕುದುರ್ಸೈತೆ ಈಗ.
ಹೌದಾ?
ಹ್ಞೂ ಸರ್.
ಹಾಂ, ಎರಡಲ್ಲಿ ಥರ ಅನಿಸುತ್ತೆ ನೋಡಿದ್ರೆ.
ಓ ಓ, ಒಂದೇ ಸತಿ ಕೆಟ್ಟ ಬಿಡ್ತದೆ ಸರ್.
ಒಂದೇ ಸರಿ ನಾಲ್ಕು ಬಿದ್ದುಬಿಡ್ತಾ?
ಹಾಂ, ನಾಲ್ಕಲ್ಲಿ ಕೆರೆ ಬಿಡ್ತದೆ.
ಅದೇ ಅದೇ, ಭಾಳ ಚುರುಕಿದೆ.
ಹ್ಞೂ.
ನೀವೆಲ್ಲ ನಿಮ್ಮ ಪರಂಪರೆ ಭಾಳ ಹಳೆ ಪರಂಪರೆ ನಿಮ್ಮದು.
ಅದೇ ಅದೇ, ಹೌದು ಹೌದು ಸರ್.
ಎಷ್ಟನೇ ತಲೆಮಾರು ನಿಮ್ಮದು? ನಿಮಗೆ ನೆನಪಿದ್ದಂಗೆ?
ಆಲೇ ಒಂದು ಮೂರನೇ ತಲೆಮಾರು.
ನಿಮಗೆ ನೆನಪಿದ್ದಂಗೆ, ಅದಕ್ಕೆ ಮುಂಚೆ ಗೊತ್ತಿರಲ್ಲ.
ಹಾಂ, ಮುಂಚೆ ಗೊತ್ತಿಲ್ಲ ಸರ್.
ಅದೇ ಅದೇ.
ಹಾಂ ಹಾಂ.
ಹಾಂ, ಮೂರನೇ ತಲೆಮಾರಿಂದ ನೀವು ಪರಂಪರೆ ಉಳಿಸ್ಕೊಂಡಿದ್ದೀರಾ.
ಹ್ಞೂ ಸರ್.
ಹಾಂ, ಎಷ್ಟೇ ಕಷ್ಟ ಆದ್ರೂ ಅಲ್ವಾ, ಬಿಟ್ಟಿಲ್ಲ.
ಹಾಂ, ಹೌದು ಸರ್, ಹೌದು ಹೌದು ಹೌದು, ಬಿಟ್ಟಿಲ್ಲ ಸರ್.
ಅದೇ. ಎಷ್ಟು ಬರ್ತವೆ ಹಸುಗಳು?
ಇವಾಗಿಲ್ಲ ಸರ್, ಮುಂಚೆ ಬರೋವು, ಈಗೆಲ್ಲ ವಾರಕ್ಕೊಂದು ಎರಡು.
ಹೌದಾ?
ಹ್ಞೂ ಸರ್.
ಅಷ್ಟೇ?
ಹೌದು ಹೌದು.
ಕಷ್ಟ ಪಾಪ ಮೇಂಟೈನು.
ನಾಟಿ ದನಗಳು ಇಲ್ಲವಲ್ಲ ಸರ್, ಈಗೆಲ್ಲ ಸೀಮೆ ಹಸುಗಳು ಜಾಸ್ತಿ.
ಹಾಂ, ಅದೇ.
ಹಂಗಾಗಿ
ಹಾಂ,
ಎಲ್ಲ ಬರಲಿ ಬಿಡಲಿ ಕಟ್ಟಿರ್ತೀವಿ ಬಿಡ್ರಿ.
ಅದೇ ಅದೇ.
ಹಾಂ, ಅದೇ ಅದೇ ಅದೇ, ಹೌದು ಹೌದು ಹೌದು.
ಹಾಂ, ನಿಮಗೆ ನಿಮ್ಮ ಪರಂಪರೆ ಮುಖ್ಯ ಅಲ್ವಾ? ಅದು ಎಷ್ಟು ಬರುತ್ತೋ ಬಿಡುತ್ತೋ ಆಮೇಲೆ.
ಬರೋದು ಬಿಡೋದು ಮುಖ್ಯ ಅಲ್ಲ, ಕಟ್ಟಬೇಕು ಅಷ್ಟೇ.
ಅದೇ, ಹೌದೌದು. ನಿಮ್ಮ ಹೆಸರು ಹೇಳಿ?
ಹರ್ಷಿತ್.
ಹರ್ಷಿತ್. ನೀವೆಲ್ಲ ಸಪೋರ್ಟ್ ಮಾಡ್ತಿರ್ತೀರ ಅಪ್ಪವ್ರಿಗೆ?
ಹ್ಞೂ, ಸಪೋರ್ಟ್ ಮಾಡಲೇಬೇಕಲ್ಲ ಸರ್, ತಾತನ ಹೆಸ್ರು ಉಳಿಸ್ಬೇಕು.
ಹಾಂ, ಹೌದೌದು, ಕರೆಕ್ಟ್.
ಹ್ಞೂ,
ಹಾಂ, ನಿಮ್ಮಂಥ ಯುವಕರು ಮುಂದೆ ಬಂದರೆ ಹಳ್ಳಿಕಾರ್ಗೆ ಒಂದು ಹೊಸ ಇದು ಬರುತ್ತೆ, ಆಯಾಮ ಬರುತ್ತೆ. ಹಾಂ, ಅದೇ ಅಲ್ವಾ?
ಸುಮ್ಮನೆ ಹೇಳಿ ಸರ್, ಬಿಡಲ್ಲ ನಾವು, ಕಟ್ಟೇ ಕಟ್ತೀವಿ. ಹ್ಞೂ, ಮನೆ ಹತ್ರ ಒಂದು ಇರಲೇಬೇಕು.
ಕರೆಕ್ಟ್. ಖುಷಿ ಆಗುತ್ತೆ. ಹಾಂ, ಸೊ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ?
ಹೋಗ್ತೀವಿ, ಹೊಸ ಬರಲಿ ಬರ್ದೇ ಇರಲಿ, ಮನೆ ಹತ್ರ ಒಂದು ಇರಬೇಕು.
ಅದೇ ಇರಬೇಕು. ಹಾಂ, ಖರ್ಚು ಸುಮಾರು ಬರುತ್ತಾನ?
ಬರುತ್ತೆ ಸರ್, ಅವೆಲ್ಲ ಏನು ಮಾಮೂಲಿ ಇದ್ದೇ ಇರ್ತದಲ್ಲ, ಲೆಕ್ಕ ಹಾಕೋಕ್ಕಾಗಲ್ಲ ಸರ್.
ಅದೇ ಅದೇ, ಅವೆಲ್ಲ ಲೆಕ್ಕ ಹಾಕಕ್ಕೆ ನೀವು ರೈತರು. ಅದೇ
ಬಸಪ್ಪನ ಸಾಕುವಾಗ ಅವೆಲ್ಲ ಲೆಕ್ಕ ಹಾಕಿರೆ ದುಡಿಮೆಗೋಸ್ಕರನೇ ಸಾಕಬಾರ್ದು.
ಅದೇ.
ಏನೋ ಒಂದು ಇದು ಬಸಪ್ಪನ ಸಾಕಬೇಕು, ಸಾಕ್ಬೇಕು.
ಹಾಂ, ಅದೇ. ಹ್ಞೂ, ನೀವು ನಿಮ್ಮ ನೆನಪಿದ್ದಾಗ ನಿಮ್ಮ ತಾತವ್ರು ಕಟ್ಟಿದ್ರಾ?
ಹ್ಞೂ ಸರ್, ಹ್ಞೂ ಸರ್.
ನಿಮ್ಮ ತಾತವ್ರ ಹೆಸರು?
ತಿಮ್ಮಯ್ಯ ಅಂತ ಹೇಳಿ.
ತಿಮ್ಮಯ್ಯರು. ನೀವು ಅಪ್ಪರ ಹೆಸರು?
ಹಾಂ, ವೆಂಕಟಗಿರಿಯಪ್ಪ.
ಹಾಂ ಹಾಂ ಹಾಂ. ಸೊ ಆಮೇಲೆ ನೀವು ಕಟ್ಟಿದ್ರಿ.
ಹ್ಞೂ ಸರ್, ನಾವು
ಹಾಂ, ನಿಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದಾರಲ್ಲ.
ಅದೇ ಅದೇ ಏನೋ ಆಮೇಲೆ ಅವರು.
ಅದೇ ಅದೇ, ಖುಷಿ ಆಗುತ್ತೆ ಅದು.
ಹ್ಞೂ, ಅದೇ.
ಹಾಂ,
ಏನೋ ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಇವ್ರಿಗೆ, ಗೊತ್ತಿದ್ದಂಗೆ ಇವ್ರ ತಾತರ ಕಡೆಯಿಂದ.
ನಮ್ಮ ತಾತಾರು ಕಟ್ಟಿರೋದು ಗ್ಯಾಪ್ನ ಸರ್.
ಅದೇ ಅದೇ ಹಾಗೆ ಅದಕ್ಕಿಂತ ಮುಂಚೆ ಕಟ್ಟಿರ್ತಾರೆ, ನಮಗೆ ನೆನಪಿರಲ್ಲ ಅಷ್ಟೇ.
ಹ್ಞೂ, ಕಟ್ಟಿರ್ತಾರೇನೋ ಗೊತ್ತಿಲ್ಲ.
ಹೌದೌದು. ಈ ಸರಿ ಜಾತ್ರೆಗಳು ಯಾವ್ಯಾವ? ತುಮಕೂರೇ ಬಂದ್ರಿ
ನಾವು ಸಿದ್ಧಗಂಗೆ ಒಂದು ಬಿಟ್ಟರೆ ಯಾವಕ್ಕೂ ಹೋಗಲ್ಲ ಸರ್.
ಅಲ್ವಾ?
ಹ್ಞೂ ಹ್ಞೂ, ಯಾವ ಜಾತ್ರೆಗೂ ಹೋಗಲ್ಲ, ಸಿದ್ಧಗಂಗೆ ಒಂದೇ.
ಅದೇ ಅದೇ. ಹಾಂ,
ಇಲ್ಲೇ ಮನೆ ತಗ ಒಂದು 5-6 ಕೊತ್ತಿ ಸರ್.
ಈ ವರ್ಷನಾ?
ಹ್ಞೂ ಹೌದೌದು.
ಹೌದಾ? ಅದೇ ಮುಂಚೆ.
ಸಿದ್ಧಗಂಗೆಗೆ 2 ಮಾರಿವಿ.
ಓಕೆ ಓಕೆ. ಹಾಂ, ಸಿಗಂಗಿಲ್ಲಿದ್ದರು. ಇದೇನೋ ಕೇಳಿ ಕೊಡ್ತೀರಾ?
ನೀವು ನೋಡೋಣ ಸರ್ ಅಂದರೆ ಕೊಡ್ತೀವಿ.
ಅದೇ ಅದೇ ಅದು ಕೊಟ್ಟರು ಅದೇ ಇನ್ನೊಂದು ತಗೋಬೇಕಾಗ ನೀವು.
ಹೌದು, ತಗೊಬೇಕು.
ಹಾಂ ಹಾಂ. ಏನು ಹೇಳ್ತೀರಣ್ಣ ಇದಕ್ಕೆ?
ಸಾಕು 1.25 ಹೇಳ್ತು.
1.25.
ಹ್ಞೂ,
ಹ್ಞೂ, ಚೆನ್ನಾಗಿದೆ ಹೇಳ್ರಿ, ಭಾಳ ಚುರುಕಿದೆ.
ಅದೇ.
ಹಾಂ, ಮೊಬೈಲ್ ನಂಬರ್ ಹೇಳಿ.
9164726196.
ಅಪ್ಪರ್ದ ನಿಮ್ಮದ?
ನಮ್ಮದು ಅಪ್ಪವ್ರದ್ದು 9880647600.
ನಿಮ್ಮದ. ಓಕೆ. ಹಾಂ,
ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೀಜದೋರು ಇರೋದು ಕೊರಟಗೆರೆ ತಾಲೂಕಿನಲ್ಲಿ ಮಾತ್ರ.
ಹಳ್ಳಿಕಾರೇ ನಮ್ಮ ಉಸಿರು, ಹಳ್ಳಿಕಾರೇ ನಮ್ಮ ಜೀವನ. ಒಂದು ಓರಿದ ಐತೆ ನೋಡ ಒಳಗೆ, ಯಾವ್ದ್ರಾಗ ಇದ್ರಾಗ ಐತಿ.
ಯಾರು ನೀವು ಅಪ್ಪರ್ದಾ?
ಹ್ಞೂ, ನಮ್ಮ ಅಪ್ಪರ್ದು
ಇಲ್ಲ ಕಣಪ್ಪ.
ಕವರಾಗದ ಯಾವ್ದ್ರಾಗ ಒಂದು ಹುಡುಕ್ಬೇಕು.
ಹುಡುಕಿ ಯಾವಾಗ ಇದ್ರೆ ವಾಟ್ಸಪ್ ಮಾಡಿ ನನಗೆ.
ಹ್ಞೂ ಹ್ಞೂ, ಆಯ್ತು ಹೇಳಿ ಸರ್.
ಹಾಂ,
ನಮ್ಮ ಅಪ್ಪವ್ರ ಹೆಚ್ಚಿಗೆಲ್ಲ ರಾಮನಗರದಾಗ ಸತ್ತಿದ್ದು ಸರ್.
ಹೌದಾ?
ಹಾಂ, ಆ ಕಡೆ
ಹಾಂ
ಅರಳ್ಳಿ ಭೈರಪ್ಪ.
ಹಾಂ ಹಾಂ, ಭೈರಪ್ಪರಾ?
ಹಾಂ, ಅಲ್ಲೇ ತತ್ತಿ ಜಾಸ್ತಿ.
ಹಾಂ, ಓಕೆ ಓಕೆ.